ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ಶರೀಫ್ ಮೂಸಾರ್ ಅವರು ದುರ್ಮರಣಕ್ಕೀಡಾದ ಅಪಘಾತವಾಗಿ ದುರ್ಮರಣಕ್ಕೀಡಾದಂಥ ಸ್ಥಳದಲ್ಲಿ ಇವತ್ತು ನಾನು, ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ರಘು ಜಾಣಗೆರೆ ಮತ್ತು ಜ್ಞಾನಸಿಂಧು ಸ್ವಾಮಿ, ಹಾಗೇನೆ ಮಾಗಡಿಯ ಚಂದ್ರಶೇಖರ್ ಮತ್ತೆ ಆ ಬೆಳಗಾವಿಯ ಅಥಣಿಯ ವಿನೋದ್ ಪಾಟೀಲ್ ಇದ್ದೀವಿ. ಬೆಳಗ್ಗೆ ಬಂದ್ವಿ ನಾವು ಇಲ್ಲಿಗೆ ಆ ಸೂರತ್ಗೆ. ಸೂರತ್ನಲ್ಲಿರುವಂತಹ ಸೂರತ್ ಪಕ್ಕದ ಆ ಸೂರತ್ ಪಕ್ಕದ ಒಂದು ನಗರ ಇದೇ ಹೈವೇನಲ್ಲಿರುವಂಥದ್ದು. ಸೂರತ್ ಮತ್ತೆ ಆ ಮುಂಬೈ ಇದು ಯಾವ್ದು ಅಹಮದಾಬಾದ್ ಹೈವೇನಲ್ಲಿರುವಂತಹ ಊರಿನಲ್ಲಿರುವಂಥ ಕನ್ನಡಿಗರು ಇಬ್ರು, ದಯಾನಂದ್ ಮತ್ತೆ ರಾಮಚಂದ್ರ, ಫಸ್ಟ್ ರೆಸ್ಪಾಂಡರ್ಸ್. ಅವತ್ತು ಈ ಊರಿನಲ್ಲಿ ಇಲ್ಲಿ ಅಪಘಾತ ಆದ ತಕ್ಷಣ ಬಂದು ನೆರವಾದವರಲ್ಲಿ ಕನ್ನಡಿಗರು ಅವರು. ಅವ್ರ ಜೊತೆಗೆ ಇವತ್ತು ನಾವು ಬೆಳಗ್ಗೆ ಸ್ಪಾಟ್ಗೆ ಬಂದಿದ್ವಿ. ಅವತ್ತು ಅವ್ರು ಇಲ್ಲಿ ಬಂದವರಲ್ಲಿ ಅಂದ್ರೆ ಆ ಇದಿದ್ದಾಗ ಯಾವುದು ಆಂಬುಲೆನ್ಸ್ ಅಲ್ಲಿ ಗಾಯಾಳುಗಳನ್ನ ಆಂಬುಲೆನ್ಸ್ ಅಲ್ಲಿ ಸಾಗಿಸಿದ ಮೇಲೆ ಇವರು ಸ್ಥಳಕ್ಕೆ ಬಂದಿದ್ದು. ಆ ಸ್ಥಳದಲ್ಲಿ ಅವ್ರ ಜೊತೆಗೆ ಇವತ್ತು ಬಂದಿದ್ವಿ ಬೆಳಗ್ಗೆ ನಾವು. ಈ ಅಪಘಾತ ಹೇಗಾಯ್ತು ಅಂತ ತಿಳ್ಕೊಳಕ್ಕೆ. ಇದು ನೀವು ನೋಡ್ತಿರ್ಬಹುದು, ಆ ಮೂರು ಲೇನಿನ, ಈ ಕಡೆ ಮೂರು ಲೇನು, ಆ ಕಡೆ ಮೂರು ಲೇನು. ಆ ಎಷ್ಟು ಸಾವಿರ ವೆಹಿಕಲ್ಗಳು ಹೋಗುತ್ತೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಲಾರಿಗಳು, ಲಾರಿಗಳಂತೂ ಅಸಂಖ್ಯ ಸಂಖ್ಯೆಯಲ್ಲಿ ಹೋಗುತ್ತೆ. ಬಹುಶಃ ನಾವು ಕರ್ನಾಟಕದಲ್ಲಿ ಎಷ್ಟು ಇಲ್ಲಿ ಇಷ್ಟು ಬ್ಯುಸಿ ಲಾರಿಗಳು ಓಡಾಡುವಂತ ರಸ್ತೆನ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ.
ಕರ್ನಾಟಕದಲ್ಲಿ ಇಲ್ಲ.
ಈ ರೀತಿಯಲ್ಲಿ ಇಷ್ಟು ಬ್ಯುಸಿಯಾಗಿ ಲಾರಿಗಳು ಓಡಾಡುವಂತ ರಸ್ತೆನ ನಾವು ಕರ್ನಾಟಕದಲ್ಲಿ ಎಲ್ಲೂ ನೋಡಿಲ್ಲ. ಅಷ್ಟು ಆ ಏನು ನಿಬಿಡವಾಗಿ ಅಷ್ಟು ಟ್ರಾಫಿಕ್ ಈ ರಸ್ತೆನಲ್ಲಿ. ನಾವು ಅವತ್ತು ವಿಡಿಯೋ ನೋಡಿದಾಗ ಇದು ಎರಡು ಲೇನಿನ ರಸ್ತೆ, ಈ ಕಡೆ ಎರಡು ಲೇನು, ಆ ಕಡೆ ಎರಡು ಲೇನು ಅಂದ್ಕೊಂಡಿದ್ವಿ. ನೋಡಿದ್ರೆ ಇದು ಮೂರ್ ಲೇನು, ಜೊತೆಗೆ ಶೋಲ್ಡರ್ ಲೇನು ತುಂಬಾ ದೊಡ್ಡದಾಗಿದೆ. ಆ ಕಡೆ ಮೂರ್ ಲೇನು, ಒಟ್ಟು ಆರು ಲೇನಿನ ಬಹಳ ದೊಡ್ಡ ಹೆದ್ದಾರಿ. ಇದೆಲ್ಲ ಬಹುಶಃ ಯಾವ್ದೋ ಒಂದು ಫ್ಯಾಕ್ಟ್ರಿ ಇದೆ, ಈ ಕಡೆನೂ ಒಂದು ರಸ್ತೆ ಬರುತ್ತೆ. ಸೊ ಈಗ ನೋಡಿದ್ರೆ ನಿಮ್ಗೆ ಇಲ್ಲೊಂದು ಮಾರುತಿ ವ್ಯಾನ್ ಅಪಘಾತಕ್ಕೀಡಾಗಿದ್ದು ಅವತ್ತು ಇದ್ದಿದ್ದು ಇಲ್ಲಿ ಕಾಣಿಸುತ್ತೆ. ಆ ಇನ್ನು ಅದನ್ನ ಯಾರು ತೆಗೆದಿಲ್ಲ, ಯಾರು ಪೊಲೀಸರು ಅದನ್ನ ತೆಗೆಸೋದಕ್ಕೆ ಪ್ರಯತ್ನ ಪಟ್ಟಂಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಒಂದಷ್ಟು ರಕ್ತದ ಕಲೆಗಳು ನಿಮ್ಗೆ ಕಾಣಿಸುತ್ತೆ. ಇವರು ಈ ಕಡೆ ಬರಪ್ಪ, ಈ ಕಡೆ ಬರೋಣ, ಈ ಕಡೆ ಬರೋಣ ನೀವು.
ಈ ಕಡೆ ಈ ಕಡೆ ಬನ್ನಿ.
ರಕ್ತದ ಕಲೆಗಳು ಇಲ್ಲೊಂದು ಕಾಣಿಸುತ್ತೆ, ಮತ್ತೆ ಇಲ್ಲೊಂದು ರಕ್ತದ ಕಲೆ. ಬಹುಶಃ ಇದು ಮೂಸಾ ಶರೀಫ್ ಅವರು ಬಿದ್ದಿದ್ದಂತ ಜಾಗ ಇದು. ಈ ಕಡೆಯಿಂದ ಅದು ರಕ್ತದ ಕಲೆಗಳು ಒಂದು ವಾರ ಆದ್ರೂ ರಕ್ತದ ಕಲೆಗಳು ಹಾಗೆ ಇದೆ. ಬಹುಶಃ ನಮ್ಗೊಂದಷ್ಟು ಡೌಟ್ಸ್ ಇದೆ, ಇದು ಮೊದಲು ಇಲ್ಲಿ ಬಿದ್ದಿದ್ದು ಇವರು ಮೂಸಾ ಶರೀಫ್ ಅಥವಾ ಲಿಂಗೇಗೌಡರು ಅಥವಾ ಅವರು ಅಂತ. ಆ ಬಹುಶಃ ಇದು ಮೂಸಾ ಶರೀಫ್, ಅಲ್ಲಿ ಲಿಂಗೇಗೌಡರು ಅಂತ ಒಬ್ರು ಇನ್ನೊಬ್ರು ಹೇಳ್ತಿರುವಂತದ್ದು. ಸೊ ನಮಗ್ ಗೊತ್ತಾಗಿರೋಂಗೆ ಇಲ್ಲಿ ಗಾಡಿನ ಇಲ್ಲಿ ನಿಲ್ಲಿಸ್ಕೊಂಡು ತುಂಬಾ ಪೂರ್ತಿ ಸೈಡ್ಗೆ, ಅದು ಹೇಗೆ ಅಂದ್ರೆ ಬಹುಶಃ ಈ ಜಾಗದಲ್ಲಿ ನಿಲ್ಲಿಸ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ, ಅವರೆಲ್ಲೂ ರಸ್ತೆಗೆ ಹೋಗಿಲ್ಲ. ನೋಡಿ, ಈಗ ಈ ತರ ಬರೋವಾಗ ಬಹುಶಃ ಯಾವುದೋ ಒಂದು ಗಾಡಿ ಎಡಗಡೆಯಿಂದ ಓವರ್ಟೇಕ್ ಮಾಡೋದಕ್ಕೆ ಬಂದು ಇವ್ರನ್ನ ಹೊಡೆದು ಆ ಆಗಿರೋದು ಅಂತ ಅನ್ಸುತ್ತೆ. ಆ, ಮತ್ತೆ ಅವನು ಬಲಗಡೆಗೂ ಆ ಕಡೆ ಆಳೆ ಎಡಗಡೆ ಹೊಡ್ಕೊಂಡಿರ್ಬಹುದು ಅಂತ. ಇವೆಲ್ಲ ಒಂದ್ ರೀತಿಲಿ ಯಾರು ಆ ಸಾಕ್ಷಿ ಹೇಳುವಂತವ್ರು ಯಾರು ಇಲ್ಲ. ಇಲ್ಲಿ ಆ ಕಡೆ ಇಲ್ಲಿ ಆ ಕಡೆ ಇರೋರ್ಗಂತೂ ಏನೂ ಕಾಣಿಸಲ್ಲ ಇದು. ಆ ಕಡೆ ಅಲ್ಲೆಲ್ಲೋ ಒಂದು ಯಾವ್ದೋ ಒಂದು ಗುಡಿಸಲ್ ತರದ ಮನೆಗಳೇನೋ ಇದ್ದಂಗಿದೆ. ಈ ರ- ಇಲ್ಲಂತೂ ಇಲ್ಲಿ ಉದ್ದಕ್ಕೆ ಒಂದು ಅರ್ಧ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟರ್ ತನಕ ಏನೇನು ಇಲ್ಲ. ಎಡಗಡೆಗೆ ಒಂದು ಯಾವುದೇ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ ಆಗ್ಲಿ ಏನಿಲ್ಲ. ಅಲ್ಲೊಂದು ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಫ್ಲೈಓವರ್ ಕಾಣಿಸುತ್ತೆ. ಆ.